ಬಿ.ಸಿ.ರೋಡಿನ ಸರ್ಕಲ್‌ನಲ್ಲಿ ಕಳೆದ ಕೆಲವು ದಿನಗಳಿಂದ ನಿತ್ಯ ಕಿರಿಕಿರಿಗಳು ಉಂಟಾಗ್ತಾ ಇದ್ದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಸಿ ರೋಡ್ನಿಂದ ಅಡ್ಡಹೊಳೆವರೆಗೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಹಿನ್ನೆಲೆಯಲ್ಲಿ ಬಿಸಿ ರೋಡಿನ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತವನ್ನ ಕೆಡವಲಾಗಿದೆ. ಹೆದ್ದಾರಿಯ ಕಾಮಗಾರಿಯ ಪ್ಲಾನ್ ಪ್ರಕಾರವಾಗಿ ಇಲ್ಲಿ ಹೊಸ ವೃತ್ತವನ್ನ ಮರುಸ್ಥಾಪನೆ ಮಾಡುವ ಉದ್ದೇಶದಿಂದ ಇಲ್ಲಿ ಕಾಮಗಾರಿ ಆರಂಭವಾಗಿದೆ. ಕಂಪನಿಯವರ ಬೇಜವಾಬ್ದಾರಿ ಕಾಮಗಾರಿಯ ಹಿನ್ನೆಲೆಯಲ್ಲಿ ವಾಹನ ಸವಾರರು ನಿತ್ಯ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಳೆಗಾಲದಲ್ಲಿ ಅಲ್ಪ ಸ್ವಲ್ಪ ಅಗೆದು ಹಾಕಿರುವ ಕಂಪನಿ ಈವರೆಗೆ ಅದೇ ರೀತಿ ನಿರ್ಲಕ್ಷ್ಯ ವಹಿಸಿ ಕೆಲಸ ಮಾಡುವುದರಿಂದ ಇಲ್ಲಿ ನಿತ್ಯ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತಿದೆ. ರಸ್ತೆಯನ್ನ ಅಗೆಯುವ ವೇಳೆ ಅನೇಕ ಬಾರಿ ನೀರಿನ ಪೈಪ್ ಒಡೆದು ಹಾಕಿದ್ದು ಪೇಟೆ ಭಾಗಕ್ಕೆ ನೀರಿನ ಸಮಸ್ಯೆ ಉದ್ಭವಿಸಿತ್ತು. ಈ ದಿನ ಮತ್ತೆ ನೀರಿನ ಪೈಪ್ ಒಡೆದು ಹಾಕಿದ್ದು ಕಾರಂಜಿ ರೀತಿಯಲ್ಲಿ ನೀರು ಚಿಮ್ಮುತ್ತಿರುವ ಬಗ್ಗೆ ಸಾರ್ವಜನಿಕರು ಮಾಹಿತಿ ನೀಡಿದ್ದಾರೆ.
ಕಸ್ಟಮರ್ ಕರ್ಕೊಂಡು ಅವರು ಎಲ್ಲ ಒಂದು ವಿಲೇಜ್ ಕಡೆ ಹೋಗ್ತಾರೆ ಸರ್. ಕಸ್ಟಮರು ಹುಷಾರಿಲ್ಲ ಅಂದ್ಬಿಟ್ಟು ಗೆಸ್ಟ್ ಕರ್ಕೊಂಡು ಹೋಗ್ತಾ ಇದೆ. ಬರುವಾಗ ಇಲ್ಲಿ ಬಿ ಸಿ ರೋಡ್ ಹತ್ರ ರೋಡ್ ಡಿವೈಡ್ ಇದೆ ಸರ್. ಅಲ್ಲಿ ಎಲ್ಲ ಸ್ಲೋ ಮೂವಿಂಗಲ್ಲಿ ಹೋಗ್ತಾ ಇದೆ ಗಾಡಿ. ಎಲ್ಲ ಮೂವಿಂಗಲ್ಲಿ ಬರುವಾಗ ಇಲ್ಲಿ ಕೆಲಸ ನಡೀತಾ ಇದೆ ಸರ್, ಹೈವೇ ಕೆಲಸ. ಆ ಟಿಪ್ಪರ್ ಗಾಡಿ ಅವರು ಫುಲ್ಲು ಅಲ್ಲಿಂದ ಲೆಫ್ಟ್ ಸೈಡ್ಗೆ ಬರ್ತಾಯಿದ್ರು. ಅವರು ಎಣ್ಣೆ ಹೊಡೆದಿದ್ರು ಏನೋ ಗೊತ್ತಿಲ್ಲ. ನಾವು ಕಸ್ಟಮರ್ ಕಿರ್ಚಾಡ್ತಾ ಇದ್ವಿ, ಹಾರ್ನ್ ಹೊಡಿತಾ ಇದ್ವಿ, ಆದ್ರೂ ಸಹ ಅವರು ಕೇಳ್ತಾನೇ ಇಲ್ಲ. ಅವ್ರು ಫುಲ್ ಬಂದರು. ನಾನು ಸ್ಟಾಪ್ ಕೊಟ್ಟು ಬಚಾವಾದೆ ಸರ್. ನಾಲ್ಕು ಜನ ಫುಲ್ಲು ಲೆಫ್ಟ್ ಸೈಡ್ ಎಲ್ಲ ಉಚ್ಕೊಂಡು ಬಂದು ಕೊನೆಗೆ ಆಪೋಸಿಟಲ್ಲಿ ಕಸ್ಟಮರು ಬೈಕಲ್ಲಿ ಬಂದು ಅವ್ರಿಗೆ ಅಡ್ವೈಸ್ ಮಾಡಿ, ಏಯ್ ನಿಲ್ಸಲ್ಲ ಅಂತ ಹೇಳಿದ್ದು. ಹೇಳಿದ್ದಕ್ಕೆ ನಾವು ಬಚಾವಾದೆ ಸರ್.
ನಾವು ಆ ಕಡೆಯಿಂದ ಬಂದು ಒಂದು ಬಂಟ್ವಾಳ ಬಾಡಿಗೆ ಹೋಗಬೇಕಾದ್ರೆ ಕೆಳಗಿಂದ ತಿರುಗಿಸಿ ಬರಬೇಕು. ತುಂಬ ಟರ್ನಿಂಗ್ ಗಾಡಿಗಳು ಕಟ್ಟಾಗುವಾಗ ತುಂಬ ಬ್ಲಾಕ್ ಆಗ್ತಿದೆ. ಈಗ ಹತ್ತು ನಿಮಿಷ ಮುಂಚೆ ನಾನೊಂದು ಅರ್ಧ ಗಂಟೆ ಈ ಬ್ಲಾಕಲ್ಲಿ ಆಗಿದೆ. ಇದಕ್ಕೆ ತಕ್ಷಣವೇ ಕೆಲಸ ಮಾಡಿಕೊಡ್ಬೇಕಾಗಿ ನಾವು ಸರ್ಕಾರ ಹತ್ರ ಕೇಳಿಕೊಳ್ತಾ ಇದ್ದೇವೆ. ನಮಗೆ ಸಿಗುವ ಮೂವತ್ತು ನಲವತ್ತು ರೂಪಾಯಿ ಬಾಡಿಗೆಗೆ ಇಷ್ಟು ದೂರ ಆಗಿ ನಾವು ಲಾಂಗ್ ಟರ್ನ್ ಮಾಡಿ ಬರಬೇಕು. ಇದಕ್ಕೆ ಆದಷ್ಟು ಬೇಗ ಕೆಲಸ ಮಾಡಿ ನಮಗೆ ಪರಿಹಾರ ಕೊಡಬೇಕು. ಇಲ್ಲಿಂದ ತುಂಬ ಆಕ್ಸಿಡೆಂಟ್ಗಳಾಗ್ತಿದೆ, ನಮ್ಮ ಗಾಡಿಗಳು ಹಾಳಾಗ್ತಿದೆ ಈ ಗುಳಿಗುಂಪು ರೋಡ್ಗಳಲ್ಲಿ. ಇಲ್ಲಿಂದ ಒಂದು ಕಲ್ಲಡ್ಕ ಹೋಗಬೇಕಾದ್ರೆ ಹತ್ತು ನಿಮಿಷ ದಾರಿಯಲ್ಲಿ ಈಗ ನಾವು ಅರ್ಧ ಗಂಟೆ ಆಗುತ್ತೆ ಗುಳಿಗುಂಪು ರೋಡಲ್ಲಿ. ಅದಕ್ಕೆ ತಕ್ಷಣ ಕೆಲಸ ಮಾಡಿಕೊಡ್ಬೇಕಾಗಿ ಕೇಳಿಕೊಳ್ತೇವೆ.